ಇವತ್ತೊಂದು ಅತಿ ಅದ್ಭುತವಾದ ಒಂದು ಆಯಿಲ್ ತಂದಿದ್ದೀನಿ. ಅದು ರಕ್ತ ಚಂದನ, ರೆಡ್ ಸ್ಯಾಂಡಲ್ವುಡ್ ಪೌಡ್ರದ್ದು ಆಯಿಲ್. ಪಿಗ್ಮೆಂಟೇಷನು, ಬ್ಲೆಮಿಷಸ್ಸು, ಸ್ಕಿನ್ ವೈಟ್ನಿಂಗು, ಕಪ್ಪುಗಿರೋರು, ಇದು ಇಬ್ಬರಿಗೆ ಜಾಸ್ತಿ ವರ್ಕ್ ಆಗುತ್ತೆ. 1000% ರಿಸಲ್ಟ್. ಯಾರು ಅಂದರೆ ಒಂದು ಪಿಗ್ಮೆಂಟೇಷನ್ ಇರೋರಿಗೆ, ಒಂದು ಡಾರ್ಕ್ ಸ್ಕಿನ್ ಕಪ್ಪುಗಿರೋರಿಗೆ ಮ್ಯಾಜಿಕ್ಕಾಗಿ ಕೆಲಸ ಮಾಡುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಇವತ್ತಿನ ಮ್ಯಾಜಿಕ್ ಆಯಿಲು ನೀವು ಟ್ರೈ ಮಾಡಿ. ಪಿಗ್ಮೆಂಟೇಷನ್ ಇರೋರು ವಾರಕ್ಕೆ 4 ದಿನ, ಡಾರ್ಕ್ ಸ್ಕಿನ್ ಇರೋರು ಕಂಟಿನ್ಯೂಯಸ್ ವಾರಕ್ಕೆ 7 ದಿನ ಮಾಡಿ. ನಿಮಗೆ ರಿಸಲ್ಟು ಒಂದೇ ದಿನದಲ್ಲಿ ಗೊತ್ತಾಗುತ್ತೆ. ನೀವೇ ನೋಡಿ ಯಾವ ರೀತಿ ಇದೆ ಮ್ಯಾಜಿಕ್ ಅಂತ. ಕೆಂಪು ರಕ್ತಚಂದನದ ಎಣ್ಣೆ ಬಳಸಿದ್ದೀನಿ ಫೇಸ್ ಆಯಿಲ್ ಆಗಿ. ಅದ್ರ ಬೇಸ್ ಮೇಲೆ ನಾನು ಪ್ಯಾಕ್ ಹಾಕಿದ್ದೀನಿ. ನಾನು ಯೂಸ್ ಮಾಡಿರೋದು ರಾಮಬಾಣ ಅಂತಲೇ ಹೇಳ್ಬೋದು ಸ್ಕಿನ್ ವೈಟ್ನಿಂಗ್ಗೆ ಮತ್ತು ಪಿಗ್ಮೆಂಟೇಷನ್ಗೆ. ಅಂಥ ರಾಮಬಾಣವಾದ ಆಯುರ್ವೇದಿಕ್ ಮೋಸ್ಟ್ ಪವರ್ಫುಲ್ ಪ್ರಾಡಕ್ಟ್ ಯೂಸ್ ಮಾಡಿದ್ದೀನಿ ಇವತ್ತು ನಾನು. ಸೊ ಇವತ್ತಿನ ವೀಡಿಯೋಗೆ welcome ಮಾಡ್ತಾ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್ ಬನ್ನಿ, ಫಸ್ಟ್ ಇವಾಗ ನಾನು ರೆಡ್ ಸ್ಯಾಂಡಲ್ವುಡ್ ಪೌಡರ್ದು ಆಯಿಲ್ ಮಾಡ್ತಾಯಿದ್ದೀನಿ, ರಕ್ತಚಂದನದ್ದು ಎಣ್ಣೆ. ಇದಕ್ಕೆ 1 ಚಮಚದಷ್ಟು ಕೊಬ್ಬರಿ ಎಣ್ಣೆನ, ಇನ್ನೂ ನಾನು ಸ್ಟವ್ ಹಚ್ಚಿಲ್ಲ ಫ್ರೆಂಡ್ಸ್, ಇದನ್ನು ಸಿಮ್ಮಲ್ಲಿ ಮಾಡಬೇಕು. ಸುಮಾರು 1/4 ಚಮಚದಷ್ಟು ನಾನಿಲ್ಲಿ ರೆಡ್ ಸ್ಯಾಂಡಲ್ವುಡ್ ಪೌಡ್ರನ್ನ ಹಾಕ್ಕೊಂಡು ಒಂದು ಬಾಯ್ಲಲ್ಲ, ಒಂದು ಬಾಯ್ಲ್ ಥರ ಬರುತ್ತೆ ಅಷ್ಟೊತ್ತಿಗೆ ಆಫ್ ಮಾಡಿಬಿಡ್ತೀನಿ. ಅದು ಆಫ್ ಮಾಡಿ ಅದು ಆರಿದ ತಕ್ಷಣ ಈ ಕಡೆ 1 ಚಮಚದಷ್ಟು ಲಿಕ್ಕೋರೈಸ್, ನಿಮ್ಗೆ ಗೊತ್ತಿದೆ ಮುಲತ್ತಿ ರಾಮಬಾಣ ನಮ್ಮ ಪಿಗ್ಮೆಂಟೇಷನ್ಗೆ, ಸ್ಕಿನ್ ವೈಟ್ನಿಂಗ್ಗೆ. ಅದಕ್ಕೆ ಸ್ವಲ್ಪ ರೋಸ್ ವಾಟ್ರ್ ಹಾಕ್ಬಿಟ್ಟು ನಾನು ಕಲಿಸ್ಕೊಳ್ತಾ ಇದ್ದೀನಿ, ಓಕೆನಾ. ರೋಸ್ ವಾಟ್ರು, ಗ್ಲಿಸರೀನು, ನೀರು ಮಾತ್ರ ಹಾಕ್ಕೊಳಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಇದೊಂದು ತಿಕ್ಕ ಪೇಸ್ಟ್ ಥರ ಮಾಡ್ಕೊಳ್ತಾ ಇದ್ದೀನಿ. ಯಾರ್ಯಾರಿಗೆ ಸ್ಕಿನ್ ವೈಟ್ನಿಂಗ್ ಬೇಕು, ನಾವು ಕಪ್ಪುಗಿದ್ದೀವಿ, ಡಾರ್ಕ್ ಸ್ಪಾಟ್ಸ್ ಇದೆ, ಯಾರಿಗೆ ಮುಖ ತುಂಬ ಪಿಗ್ಮೆಂಟೇಷನ್ ಇದೆ ಅಂಥವ್ರಿಗೆ ರಾಮಬಾಣ. ನೋಡಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ವಾರಕ್ಕೆ 4 ದಿನ ಮಾಡ್ಕೊಳ್ಳಿ, ನಿಮ್ಮ ಪಿಗ್ಮೆಂಟೇಷನ್ನು 100ಕ್ಕೆ 80 ಭಾಗದಷ್ಟು ಮಾಯ. ಬನ್ನಿ ಮಾಡೋಕ್ಕೆ ಹೋಗೋಣ ಫ್ರೆಂಡ್ಸ್. ನಾವಿಲ್ಲಿ ಕೊಬ್ಬರಿ ಎಣ್ಣೆಗೆ ನಾನು ಸ್ವಲ್ಪ ಇದು ಹಾಕಿದ್ದೀನಿ, ರೆಡ್ ಸ್ಯಾಂಡಲ್ ಪೌಡ್ರು, ಓಕೆನಾ. ಅದರಲ್ಲಿ ಮುಖನ ಮಸಾಜ್ ಮಾಡ್ತಾಯಿದ್ದೀವಿ. ಸೊ ಅದು ಜಸ್ಟ್ ಅದು ಇದಾಗಬೇಕು, ಏನಂತೀವಿ, ಒಂದು ಬಾಯ್ಲ್ ಬರೋಷ್ಟಕ್ಕೆ ಸ್ವಲ್ಪ ಹೀಟ್ ಆದರೆ ಸಾಕು, ಒಳ್ಳೆ ಎಫೆಕ್ಟ್ ಇದೆ ನಿಮ್ಮ ಸ್ಕಿನ್ಗೆ. ಸೊ ಇದು ಪಿಗ್ಮೆಂಟೇಷನ್ ಇರೋರು, ಪಿಂಪಲ್ಸ್ ಇರೋರು, ಡಾರ್ಕ್ ಸ್ಕಿನ್ ಇರೋರು, ಎಸ್ಪೆಷಲಿ ಡಾರ್ಕ್ ಸ್ಕಿನ್ನು, ಸನ್ ಟ್ಯಾನು ಇಂಥವ್ರಿಗೆ ಅದ್ಭುತವಾದ ರೆಮಿಡಿ ಇದು. ಇದನ್ನು ವಾರಕ್ಕೆ 3 ಸಲ ಮಾಡ್ಕೊಳ್ಬೋದು, ಜಾಸ್ತಿ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿರ್ತೀವಿ, ಯಾವುದೇ ಆಯಿಲ್ ಪ್ರಿಪ್ರೇಷನು 3ರಿಂದ 4 ಸಲ ಇರಬಾರ್ದು. ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡೋಣ, ಓಕೆನಾ. ನಿಮಗೆ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಅದೆಲ್ಲ ಇದ್ರೆ ಎಲ್ಲ ಕಮ್ಮಿ ಆಗುತ್ತೆ ಅಂತ ನಾನು ಹೇಳಲ್ಲ, ಹೊಟ್ಟೋಗುತ್ತೆ ಅಂತ ಹೇಳ್ತೀನಿ. ಸೊ ಒಳ್ಳೆ ಶೈನಿಂಗ್ ಬರುತ್ತೆ. ಕೊಬ್ಬರಿ ಎಣ್ಣೆ ಮಸಾಜ್ ದಿನಾ ಮುಖಕ್ಕೆ ಮಾಡ್ಕೊಳ್ಬೋದು. ಸೊ ಈ ರೆಡ್ ಸ್ಯಾಂಡಲ್ವುಡ್ ಬಗ್ಗೆ ನಾನು ಹೇಳೋದೇ ಇಲ್ಲ, ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ ಇದರಲ್ಲಿ. ಸೊ ಒಂದು 5 ನಿಮಿಷ ಚೆನ್ನಾಗಿ ಮಸಾಜ್ ಮಾಡೋಣ. ಇವತ್ತು ಎಸ್ಪೆಷಲಿ ನಾನು ಪಿಗ್ಮೆಂಟೇಷನ್ ಇರೋರಿಗೆ ಈ ವಿಡಿಯೋ ತಂದಿರೋದು. ಇದು ಎಲ್ಲರೂ ಮಾಡ್ಕೊಳ್ಬೋದು. ನಮಗೆ ಪಿಗ್ಮೆಂಟೇಷನ್ ಇತ್ತು, ಈಗ ಹೋಗಿದೆ, ಡಾರ್ಕ್ ಸ್ಪಾಟ್ಸ್ ಇದೆ, ಅಲ್ಲಲ್ಲಿ ಇದಿದೆ, ಪಿಂಪಲ್ಸ್ ಇದೆ, ಸ್ಕಾರ್ಸ್ ಇದೆ ಅನ್ನೋರು ಮಾಡಿಸ್ಕೊಳ್ಬೋದು ಇದನ್ನು, ಓಕೆನಾ.
ಒಂದು 5 ಮಿನಿಟ್ಸ್ ಮಸಾಜ್ ಮಾಡಿ. ಇದನ್ನು ಈ ಆಯಿಲ್ ಏನಿದೆ ಇದನ್ನು ತೆಗಿಬೇಡಿ, ಇದು ಹಂಗೆ ಪೆನಿಟ್ರೇಟ್ ಆಗಿ ಒಂದು 5 ಮಿನಿಟ್ಸ್ ಬಿಟ್ಬೇಡ, ಆಮೇಲೆ ಪ್ಯಾಕ್ ಹಾಕಿ. 5 ಮಿನಿಟ್ಸ್ ಆಗಿದೆ, ಈ ಆಯಿಲ್ನ ತೆಗಿಬೇಡಿ. ಈ ಆಯಿಲ್ ಮೇಲೆ ನಾನು ಈ ಪ್ಯಾಕ್ನ ಹಾಕ್ತಾಯಿದ್ದೀನಿ, ಓಕೆನಾ. ಇದು ಮುಲತ್ತಿದು ಲಿಕ್ಕೋರೈಸ್, ಇದು ರಾಮಬಾಣ ನಿಮ್ಮ ಪಿಗ್ಮೆಂಟೇಷನ್ಗೆ, ಸ್ಕಿನ್ ವೈಟ್ನಿಂಗ್ಗೆ. ನಮಗೆ ಇದಿಲ್ಲ ಹೇಮ, ಪಿಗ್ಮೆಂಟೇಷನ್ ಇಲ್ಲ ಅಂದರೆ ನೀವು ಬೆಳ್ಳಕ್ಕೆ ಆಗೋಕ್ಕೆ ಇದೊಂದು ವರದಾನ ಅಂತಲೇ ಹೇಳ್ಬೋದು. ದಿನಾ ಯೂಸ್ ಮಾಡಿದ್ರು ಏನೂ ಆಗಲ್ಲ ಆಯುರ್ವೇದಿಕ್ ಪ್ರಾಡಕ್ಟ್ಸು. ಇವಾಗ ನಾವು ನಲಪ ಮಾರಾಡಿ ದಿನಾ ಯೂಸ್ ಮಾಡ್ತಿದ್ದೀವಲ್ಲ, ಪಿಗ್ಮೆಂಟೇಷನ್ ಇರೋರು ದಿನಾ ಯೂಸ್ ಮಾಡ್ತಿದ್ದಾರೆ. ದಯವಿಟ್ಟು ಎಷ್ಟು ದಿನ ಆಗಿದೆ ಅಂತ ನಂಗೊಂದು ಕಮೆಂಟ್ ಸೆಕ್ಷನ್ ಹಾಕಿ ಫ್ರೆಂಡ್ಸ್, ಎಷ್ಟು ದಿನ ಆಯಿತು, ಏನು ರಿಸಲ್ಟು. ಕೆಲವ್ರು ಹಾಕಿದ್ದಾರೆ, ಇನ್ನು ಕೆಲವ್ರು ಹಾಕಿಲ್ಲ, ದಯವಿಟ್ಟು ಹಾಕಿ, ಓಕೆನಾ. ಸೊ ಬೇರೆಯವ್ರಿಗೂ ಅದು ಯೂಸ್ ಆಗಲಿ ಅಂತ ಅಷ್ಟೇ. ಸೊ ಇದೊಂದು 8 ಮಿನಿಟ್ಸು ಫುಲ್ ಡ್ರೈ ಆಗೋದು ಬೇಡ, ಓಕೆನಾ ಫ್ರೆಂಡ್ಸ್. ಫ್ರೆಂಡ್ಸ್ ಆಲ್ಮೋಸ್ಟ್ ಒಂದು 8 ಮಿನಿಟ್ಸ್ ಆಗಿದೆ ನೋಡಿ, ಶೈನಿಂಗ್ ಯಾವ ರೀತಿ ಇದೆ ಅಂತ. ನಿಮಗೆ ಪಿಗ್ಮೆಂಟೇಷನ್ ಇದ್ದರೆ ವಾರಕ್ಕೆ 3ರಿಂದ 4 ಸಲ ಮಾಡಿ. ನನಗೆ ಪಿಗ್ಮೆಂಟೇಷನ್ ಇಲ್ಲ, ಪಿಂಪಲ್ಸ್ ಇರೋರು 4 ಸಲ ಮಾಡಿ. ಏನೂ ಸ್ಕಿನ್ ಪ್ರಾಬ್ಲಮ್ ಇಲ್ಲ, ನಮಗೆ ಸ್ಕಾರ್ಸ್ ಇದೆ ಆಯಿತಾ, ಕಪ್ಪಗಿದ್ದೀವಿ, ಡಾರ್ಕ್ ಸ್ಪಾಟ್ಸ್ ಇದೆ ಅಂದರೆ ಡೈಲಿ ಮಾಡಿ. ಸ್ವಲ್ಪ ಆಯಿಲ್ ಮಸಾಜ್ ಕಮ್ಮಿ ಮಾಡಿಬಿಟ್ಟು, ಓಕೆ ಫೈನ್. ನೋಡಿ ನಿಮ್ಮೆದುರಿಗೆ ಗ್ಲೋ ತೋರಿಸ್ತಾ ಇದ್ದೀನಿ. ನಾನು ಎಷ್ಟು ಹಾಕಿದೆ ಅಂತ ತೋರಿಸ್ದೆ ಅಲ್ವಾ, ರೆಡ್ ಸ್ಯಾಂಡಲ್ವುಡ್ಡು ಅಷ್ಟೇ ಹಾಕೋದು. ಇದಾದಮೇಲೆ ಯಾವುದೇ ರೀತಿಯಾದ ಮಾಯಿಶ್ಚರೈಸರ್ ಬೇಕಿಲ್ಲ ನಮ್ಮ ಸ್ಕಿನ್ಗೆ, ಯಾಕಂದರೆ ರೆಡ್ ಸ್ಯಾಂಡಲ್ವುಡ್ಡು, ಮುಲತ್ತಿ, ಕೊಬ್ಬರಿ ಎಣ್ಣೆ. ನೋಡಿ ಇಮ್ಮಿಡಿಯೇಟ್ ಗ್ಲೋ ಇದೆ ನಿಮಗೆ. ನಾನು ಫೇಸ್ ವಾಶ್ ಮಾಡೋದೇ ಬೇಡ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching. ಇಲ್ಲಿ ವೈಟ್ ಮಾಡಲ್ಲ, ಇದು ಹಾಗೆ ಡ್ರೈ ಆಗಲಿ.